ಇದೇನು ಪ್ಯಾರು ಮೊಹಬ್ಬತ್ತು ಇಷ್ಕಲ್ಲ ಪಾಲಿಟಿಕ್ಸು ಇಲ್ಲಿ ಬೈಯೋದು ಇರುತ್ತೆ ಬೈಸ್ಕೊಳ್ಳೋದು ಇರುತ್ತೆ ರಾಜಕಾರಣಕ್ಕೆ ಬಂದ ಮೇಲೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬರೋ ದಮ್ಮಿದ್ರೆ ರಾಜಕಾರಣಕ್ಕೆ ಬನ್ನಿ ಇಲ್ಲ ತಪ್ಪು ಹೋಗಿ ಹೆಂಡ್ತಿ ಮಕ್ಕಳು ಸಾಕೊಂಡಿರಿ ಪ್ಯಾರು ಮೊಹಬ್ಬತ್ತು ಇಷ್ಕು ಬೇಡ ನಮಗೆ ಪಾಲಿಟಿಕ್ಸಲ್ಲಿ ಬೆಳಿಬೇಕು ಅಂದರೆ ತಟ್ಕೊಳ್ಳೋ ದಮ್ಮಿದ್ರೆ ಆ ಕಾಡಕ್ಕೆ ಬನ್ನಿ ನನಗೆ ತಟ್ಕೊಳ್ಳೋ ದಮ್ಮಿದೆ ನಾನು ಯಾರನ್ನು ಬೇಕಾದರೂ ಪ್ರಶ್ನೆ ಮಾಡಬಲ್ಲೆ ಯಾವ ನನ್ನ ಟಾರ್ಗೆಟ್ ಮಾಡಿದ್ರು ಫೇಸ್ ಮಾಡಬಲ್ಲೆ ಇಲ್ಲ ಯಾರೂ ಮುದ್ದಾಡೋದೇನಿಲ್ಲ ಸರ್ ಚಿಕ್ಕಬಳ್ಳಾಪುರದಲ್ಲಿ ಕೆಲವೊಂದು ಮುಖಂಡರು ಸಭ್ಯತೆಯಲ್ಲೇ ಮೀರಿ ಮಾತಾಡ್ತಾರೆ ಸರ್ ಏನು ಹೇಳ್ತೀರಿ ರಾಜಕಾರಣಕ್ಕೆ ಬಂದ ಮೇಲೆ ಎಲ್ಲರೂ ರಾಜಕಾರಣಕ್ಕೆ ಬಂದ ಮೇಲೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬರೋ ದಮ್ಮಿದ್ರೆ ರಾಜಕಾರಣಕ್ಕೆ ಬನ್ನಿ ಇಲ್ಲ ತಪ್ಪು ಹೋಗಿ ಹೆಂಡ್ತಿ ಮಕ್ಕಳು ಸಾಕೊಂಡಿರಿ ಇದೇನು ಪ್ಯಾರು ಮೊಹಬ್ಬತ್ತು ಇಷ್ಟಲ್ಲ ಪಾಲಿಟಿಕ್ಸು ಇಲ್ಲಿ ಬೈಯೋದು ಇರುತ್ತೆ ಬೈಸ್ಕೊಳ್ಳೋದು ಇರುತ್ತೆ ನಿಮಗೆ ಬೈಯೋಕ್ಕಾಗಲ್ಲ ಬೈಸ್ಕೊಳೋಕ್ಕಾಗಲ್ಲ ಯೋಗ್ಯತೆ ಇಲ್ಲ ಅಂದರೆ ತಪ್ಪು ಎಲ್ಲೋ ಕೆಲಸಕ್ಕೆ ಹೋಗಿ ಮಂತ್ ಎಂಡಲ್ಲಿ ಸ್ಯಾಲ್ರಿ ಬರುತ್ತೆ ಅಷ್ಟು ಎಷ್ಟೋ ಇ ಎಮ್ ಐ ಕಟ್ಕೊಂಡು ಮಕ್ಕಳನ್ನ ಚೆನ್ನಾಗಿ ಓದಿಸಿ ಯಾರು ಬಹುಬತ್ತು ಇಷ್ಕು ಬೇಡ ನಮಗೆ ಪಾಲಿಟಿಕ್ಸಲ್ಲಿ ಬೆಳಿಬೇಕು ಅಂದರೆ ತಟ್ಕೊಳ್ಳೋ ದಮ್ಮಿದ್ರೆ ಆ ಕಾಡಕ್ಕೆ ಬನ್ನಿ ನನಗೆ ತಟ್ಕೊಳ್ಳೋ ದಮ್ಮಿದೆ ನಾನು ಯಾರನ್ನು ಬೇಕಾದರೂ ಪ್ರಶ್ನೆ ಮಾಡಬಲ್ಲೆ ಯಾವನ್ನ ನನ್ನ ಟಾರ್ಗೆಟ್ ಮಾಡಿದ್ರು ಫೇಸ್ ಮಾಡಬಲ್ಲೆ ನನಗೆ ಆ ದಮ್ಮಿರೋದಕ್ಕೆ ಎಮ್ ಎಲ್ ಎ ಅದೇ ಕಂಫರ್ಟ್ ಝೋನಲ್ಲೆಲ್ಲ ರಾಜಕಾರಣ ನಡೆಯೋಲ್ಲ ಸರ್ ನಾನು ಯಂಗ್ಸ್ಟರ್ಸ್ಗೆ ಹೇಳೋದು ಇಷ್ಟೇ ಏನಾದರೂ ಮೆಂಬರ್ ಆಗಬೇಕು ತಾಲೂಕ್ ಪಂಚಾಯತಿ ಮೆಂಬರ್ ಆಗಬೇಕು ಜೆ ಡಿ ಪಿ ಮೆಂಬರ್ ಆಗಬೇಕು ನಾಳೆ ಎಮ್ ಎಲ್ ಆಗಬೇಕು ಅಂತ ಆಸೆ ಇದ್ದರೆ ಧೈರ್ಯದಿಂದ ಬಾ ಆ ಇಲ್ಲ ಲೈಫ್ ಹಾಳು ಮಾಡ್ಕೋಬೇಡ ಇಲ್ಲ ಯಾರೂ ಮುದ್ದಾಡೋದೇನಿಲ್ಲ ಅಲ್ವಾ ಇದು ಪಾಲಿಟಿಕ್ಸ್ ಸರ್ ಇದು ನಡೆಯೋದೇ ಹಿಂಗೆ ಹೋಯ್ತು ಆ ಕಾಲದಲ್ಲಿ ಹೋಯ್ತು ಈಗ ವೆರಿ ಸಿಂಪಲ್ ನಮ್ಮ ತಂದೆಗೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟ ನನಗೆ ಶಿವರಾಜ್ ಕುಮಾರ್ ಇಷ್ಟ ರೀ ನನಗೆ ಶಿವರಾಜ್ ಕುಮಾರ್ ಇಷ್ಟ ಚೇಂಜ್ ಆಗ್ತಿದೆ ಹೊಸ ಜನ್ರೇಷನ್ ಬರಬೇಕಲ್ಲ ನನಗೆ ಶಿವಣ್ಣನ ಪಿಕ್ಚರ್ ಇಷ್ಟ ಪುನೀತ್ ಸರ್ ಪಿಕ್ಚರ್ ಇಷ್ಟ ನನಗೆ ನಮ್ಮ ತಂದೆ ಡಾಕ್ಟರ್ ರಾಜ್ಕುಮಾರ್ ಇಷ್ಟಪಡ್ತಾರೆ ಅಂತ ನಾನು ಶಿವಣ್ಣನ ಇಷ್ಟಪಡ್ತೀನಲ್ಲ ನಾನು ಇದೇ ಹೇಳ್ತಿರೋ ರಾಜಕಾರಣಕ್ಕೆ ಹೆಂಗೆ ಬ್ಲಡ್ ಬರಬೇಕು ಹೊಸ ಬ್ಲಡ್ ಬರಬೇಕು ಸಾಧ್ಯ ಆದರೆ ಪ್ರಾಮಾಣಿಕರು ಬರಬೇಕು ಬಟ್ ನಾನಂತೂ ನನ್ನ ಪಕ್ಷದ ಎಲ್ಲರೂ ನಾನು ಗೌರವದಿಂದ ನಡೆಸ್ಕೊಂಡಿದ್ದೀನಿ ಸರ್ ಎಲ್ಲರೂ ನಡೆಸ್ಕೊತೀನಿ ಪ್ರತಿಷ್ಠೆಗೆ ಬಿದ್ದೋದ್ರೆ ಅದಕ್ಕೂ ನನಗೆ ಸಂಬಂಧ ಇಲ್ಲ ಏ ಸಾಕೋಟೆ ಕಾರ್ ವಾಟರ್ ಪ್ಯೂರಿಫೈಯರ್ಸ್ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲೇ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಓ ಯು ವಿ ಯು ಎಫ್ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ